Hi friends, welcome back to my channel PRITAMA VLOGS. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ನೋಡ್ರಿ, ಅವ್ರು ಮಲ್ಕೊಂಡಾಗ ನಿದ್ದೆ ಹೊಡ್ಯಾಕತ್ತಾರ ಅವ್ರು. ನಾವು ನೋಡ್ರಿ, ಇಲ್ಲಿ ಫುಲ್ ಎದ್ದು ಕಾರ್ಯ ಈಗ ಪಾತ್ರೆ ತೊಳ್ಕೊಂಡಿವಿ, ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅಡುಗೆ ಮನೆ. ಸೊ ಬರ್ರಿ, ಇನ್ನೂ ಮುಖ ತೊಳೆದಿಲ್ಲ, ಮುಖ ತೊಳ್ಕೊಬೇಕು. ಮುಖ ತೊಳ್ಕೊಂಡು ನೀರು ಖಾಲಿ ಆಗ್ಯಾವ, ನೀರು ಎಬ್ಸಾಕತ್ತಾರ, ಆಗಲಿಂದ ಎಬ್ಸಾತೀವಿ, ನಿದ್ದೆ ಬಂದೈತೆ ಅಂತ ಮಕ್ಕೊಂಬಿಟ್ಟಾರ ಅವರು. ಸೊ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಬರ್ರಿ ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾರ್ಟ್ ಮಾಡಿ ನಾನು. ಸೊ ಅಲ್ಲಿ ತಿಕ್ಕೊಳ್ಳೋಣಂತ ಅಲ್ಲಿ ತಿಕ್ಕೊಂಡು ತಲೆ ತಿರ್ಗಾತೈತಿ, ಏನಾದರೂ ತಿಂದು ಬರ್ರಿ. ಸೊ ಗಾಯ್ಸ್, ಮುಖ ಅಂತೂ ತೊಳ್ಕೊಂಡಾತು. ಬರ್ರಿ, ಏನಾರ ತಿನ್ಬೇಕು ಅನ್ಸಾತೈತಿ, ಯಾಕಂದ್ರೆ ತಲೆ ಭಾಳ ಅಂದ್ರೆ ಭಾಳ ತಿರ್ಗಾಕತ್ಬಿಟ್ಟೈತಿ, ಯಾಕೋ ಗೊತ್ತಿಲ್ಲ. ಸೊ ಬರ್ರಿ.
Hey guys, welcome back to the my channel PRITAMA VLOGS. Friends, sorry for the ನಿನ್ನೆ ವಿಡಿಯೋ ಬರಲಿಲ್ಲ. ಯಾಕಪ್ಪ ಅಂತಂದರೆ ಸ್ವಲ್ಪ ಅವಳಿಗೆ ಹುಷಾರಿಲ್ಲಂಗಾಗಿತ್ತು, ಹಂಗಾಗಿ ಅದಕ್ಕೋಸ್ಕರ ನಿನ್ನೆ ವಿಡಿಯೋಸ್ಗಳು ಕೂಡ ಬರಲಿಲ್ಲ. ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಅವಳು ನಿನ್ನೆ ಹೊರಗಡೆ ಸ್ವಲ್ಪ ಹೋಗಿದ್ಲು, ಹಂಗಾಗಿ ನಿನ್ನೆ ವಿಡಿಯೋಸ್ಗಳು ಬಂದಿಲ್ಲ. ಅಲ್ಲಿ ಏನೋ ಕೆಲಸ ಮಾಡಕತ್ತಾರ ನಮ್ಮ ಮೇಡಮ್ ಅವರು. ಯಾಕಂದ್ರೆ ನಿನ್ನೆ ನೈಟ್ ಕೂಡ, ನಿನ್ನೆ ನೈಟ್ನು ಊಟ ಮಾಡ್ಲಂಗೆ ಬಿದ್ದವೆ, ಇವತ್ತು ಹಂಗ ಏನು ಹೋಗೋದಕ್ಕತ್ತಂತೇಳಿ ಈಗ ಎದ್ದು ಏನೋ ಮಾಡಕತ್ತಾರ ತಿನ್ನಕ್ಕೆ. ಮತ್ತ ನಿಮ್ಗೆಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಎದ್ದೇವಿ, ರಾತ್ರಿ ಮಕ್ಕಳದು ಲೇಟ್ ಆಗತೈತಿ.
ಜೈ ಶ್ರೀರಾಮ್.
ಬರ್ರಿ ನೋಡ್ರಿ ಇಲ್ಲಿ. ಅಯ್ಯೋ, ನೋಡ್ರಿ ಹೆಂಗ್ ಮಾಡ್ತಾನ ನಾಟಕ. ಅಡಿಗೆ ಮಾಡಕ್ ಹೋಗಿ ಎಲ್ಲ ಘಾಟ ಹಿಡಿಸಿ ಇಟ್ಟಾಳೆ ಎಲ್ಲ. ಗಂಟ್ಲಕ್ಕ ಬರತತ್ ಪೂರ ಹಂಗ್ ಮಾಡ್ಯಾಳ.
ಒಗ್ಗರಣೆ ಕೊಟ್ಟನಿ ಅದಕ್ಕೆ.
ಬರ್ರಿ ಈಗ ಬಡ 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 ನಾಷ್ಟ. ಬರ್ರಿ ಈಗ ಬಡ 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 ನಾಷ್ಟ ಮಾಡೋಣಂತ ಮಾಡಿ. ಬಾಯಾಗಿಂದೆಲ್ಲ ಹೊರಗೆ ಬೀಳ್ತದ.
ಉಪ್ಪಿನಕಾಯಿ ಅದ.
ಛೀ ಛೀ. ನಿಂದೆ ನಿಂದೇನಾದ್ರು ಹೊರಗೆ ಬೀಳ್ತತ್ತ? ಹಾ ಹ್ಮ್ ಬರ್ರಿ ಬಡ ಬಡ ಈಗ ನಾಷ್ಟ ಮಾಡಿ ಜಳಕ ಮಾಡ್ಬೇಕು. ಯಾಕೋ ಗೊತ್ತಿಲ್ಲ, ಇದು ಇದು ಏನಪ್ಪ, ತಲ್ಯಾಗ ಹೊಟ್ಟ ಭಾಳ ಆಗಿಬಿಟ್ಟೈತಿ, ಯಾಕಂತ ಗೊತ್ತಿಲ್ಲ.
ನಿನ್ಗಿಂತ ಜಾಸ್ತಿ ನನಗಾಗಿದ್ದು ಯಾಕಂದ್ರೆ
ಬರ್ರಿ ನೋಡೋಣ, ಇವತ್ತು ಒಂದಿನ ಟ್ರೈ ಮಾಡ್ತೀನಿ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪು ಹಾಕಿ. ಕಮ್ಮಿ ಆದ್ರೆ ಅದನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ನೋಡೋಣ ಮತ್ತೆ ಏನಾರ ಅದಕ್ಕೆ ಹುಡ್ಕೊಳಂತ. ಬರ್ರಿ ನಾಷ್ಟ ಮಾಡೋಣ ಫಸ್ಟ್. ಟನ್ ಟಡ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನಾಷ್ಟ ಮಾಡಂದ್ರೆ ನಾವು ಏನು ಮಾಡಕತ್ತೇವೆ ನೋಡ್ರಿ ಇಲ್ಲಿ. ಚಪಾತಿ, ಇಲ್ಲಿ ಚಪಾತಿ ಅದಾವು, ಮತ್ತು ಇಲ್ಲಿ ಮೊಟ್ಟೆ ಸಾರು ಐತಿ, ಇಲ್ಲಿ ಆಮ್ಲೆಟ್ ಐತಿ. ಯಾಕಂದ್ರೆ ಆಕೆಗೆ ಏನಂತಾರ ಬಾವಿಕೆತ್ತೇವಂತ, ಅದಕ್ಕೆ
ಜೈ ಶ್ರೀರಾಮ್.
ಅದಕ್ಕೆ ಮೇಡಮ್ ಅವರು ಮಾಡ್ಯಾರ, ನಾವು ತಿನ್ನಕತ್ತಿಲ್ಲ.
ನನಗೆ ಆಮ್ಲೆಟ್ ಅಂದ್ರೆ ಭಾಳ ಇಷ್ಟ.
ನೋಡ್ರಿ, ಇನ್ನೊಂದು ಕೂತತ್ ನೋಡ್ರಿ ನಮ್ದು ನಾಯಿ ನೋಡ್ರಿ. ಬರ್ರಿ ಊಟ ಮಾಡೋಣಂತ, ಬಡ ಬಡ ಊಟ ಮಾಡ್ಕ್ಯಾರ ಆಮೇಲೆ ಸಿಕ್ಕಂತ ಅಲ್ಲಿವರೆಗೂ ಸ್ಟೇಟಿನಾಗಿರ್ರಿ. ಏನಕ್ಕೆ ಹೆಸರು? ನಿಮ್ಮ ಹೆಸರು
ಕಮಲವ್ವ.
ಏನ?
ಕಮಲವ್ವ ನಮ್ಮ ಅವ್ವನ ಹೆಸರು.
ಹ್ಮ್
ನನ್ನ ಹೆಸರು ಯಾರು ಗೊತ್ತಾ?
ಹ್ಮ್
ಗದಮ್ಮ.
ರಾಮವ್ವ, ನಿನ್ನ ಹೆಸರೇನ? ಬಸವ್ವ ನಿನ್ನ ಹೆಸರು. ಏ ರಾಮವ್ವ, ಎದ್ದೇಳ, ಕಸ ಹೊಡಿಯಳ.
ಎಲ್ಲರಿಗೆ ಹೆಸರು ಇಡಾಕತ್ತಾನ ಕುತ್ಕೊಂಡು. ಏನು ಮಾಡ್ತೀರಿ? ನಾವು ಅವ್ರಿಗೆ ಹೆಸರು ಇಡಂಗಿಲ್ಲ, ಅವರ ನಮಗೆ ಹೆಸರು ಇಡ್ತಾರೆ. ನೋಡ್ರಿ, ಹಂಗೆ ಅಡಿಗೆ ಸಿಗ್ತಾನೆ.